ಜನರಿಗೂ ಸಹ ಕಡಿಮೆ ಬೆಲೆಗೆ ಒಂದೊಳ್ಳೆ ಕ್ವಾಲಿಟಿ ಫುಡ್ನ ಸರ್ವ್ ಮಾಡಬೇಕು ಅನ್ನೋದು ಇವರ ಮೈನ್ ಕಾನ್ಸೆಪ್ಟು.
காலையில் சாயங்காலம் ரெண்டு டைம் வந்தால் வருவேன்.
பிடிச்சிருக்கு சாப்பாடு.
ஆ.
ப்ரைஸ் வந்து 30 ருபீஸ் ஸ்டார்ட் ஆகி மேக்ஸிமம் 80 ருபீஸ் ஆகும் சார்.
30 ರುಪೀಸಿಂದ ಸ್ಟಾರ್ಟ್ ಆಗಿ 80 ರುಪೀಸ್ ಒಳಗಡೆ ಮುಗ್ದೋಗ್ಬಿಡುತ್ತೆ. ಹಲೋ ಅಂತ ಮಸ್ತಿ ಶಾರುಖ್, ನೀವು ನೋಡ್ತಿರೋದು ಗಲಿ ಫುಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಒಳ್ಳೆ ಈವ್ನಿಂಗ್ ಟೈಮ್ ಅಪ್ಪ. ಈ ಟಿಫನ್ ಐಟಮ್ಸ್ ಇಡ್ಲಿ, ದೋಸೆ ಅಥವಾ ಪಡ್ಡು ಇರಲಿ, ಉತ್ತಪ್ಪಂ ಇರಲಿ, ಈ ಥರ ಒಂದು ಅಥೆಂಟಿಕ್ ತಮಿಳ್ನಾಡು ಸ್ಟೈಲು ಒಂದು ಟಿಫಿನ್ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜಾಗಕ್ಕೆ ಬಂದಿದ್ದೀನಿ. ಸೊ ಬಂದಿರೋ ಜಾಗ ಬಂದು ಶ್ರೀ ಆನಂದಮ್ ಅಂತ. ಸೊ ಈ ಜಾಗ ಬಂದು ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿರೋದು, ಬಟ್ ಹಿಡನ್ ಸ್ಪಾಟ್ ಅಂತಾನೆ ಕರಿಬಹುದು. Because ಇಲ್ಲಿ ಬರೋರು ತುಂಬಾ ಪೂರ್ತಿ ತಮಿಳ್ನಾಡು ಸ್ಟೈಲ್ ಊಟವನ್ನು ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲೇ ಬರ್ತಾರೆ. ಜೊತೆಗೆ ಬಂದು ಅಥೆಂಟಿಸಿಟಿ ಜಾಸ್ತಿ ಇರುತ್ತೆ ಇಲ್ಲಿ. ಯಾವುದೇ ಒಂದು ಎಕ್ಸ್ಟ್ರಾ ಸೋಡಾ ಹಾಕೋದಿರ್ಲಿ ಅಥವಾ ಟೇಸ್ಟಿಂಗ್ ಅಂತ ಟೇಸ್ಟಿಂಗ್ ಪೌಡರ್ ಹಾಕ್ತಾರಲ್ಲ, ಇವೆಲ್ಲ ಯಾವುದೇ ಇಲ್ಲದೆ ಅವರ ಮೆನ್ಯೂ ಬೋರ್ಡಲ್ಲೇ ಹಾಕೋರೆ. ಇದೆಲ್ಲ ನಾವು ಹಾಕಲ್ಲ, ಇವೆಲ್ಲ ನಾವು ಹಾಕ್ತೀವಿ ಅನ್ನೋದು ಸ್ಪೆಷಲ್ ಆಗಿ ಮೆನ್ಷನ್ ಮಾಡವ್ರೆ. ಅವೆಲ್ಲ ನೋಡಿನೇ ಕೇಳ್ಪಟ್ಟಿನೇ ಇಲ್ಲಿ ಬಂದಿರೋದು. ಸೊ ಏನೇನೈತೆ ಅಂತ ನಿಮಗೆ ಒಳಗಡೆ ಹೋಗಿ ತಿಳಿಸ್ತೀನಿ. ಅಂಡ್ ಎಕ್ಸಾಕ್ಟ್ ಆಗಿ ಬಂದು Jayanagar 4ನೇ ಬ್ಲಾಕ್ ಅಲ್ಲಿ ಬರುತ್ತೆ ಇದು. ಸೊ ಎಕ್ಸಾಕ್ಟ್ ಅಡ್ರೆಸ್ ಬಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಒಂದು ಬಜೆಟ್ ಸ್ಪಾಟ್ 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ, ಇಡ್ಲಿ 30 ರೂಪಾಯಿ ಅಂತೆ. ಸೊ ಈ ತರ ಒಂದು ಬಜೆಟ್ ರೇಟ್ ಅಲ್ಲಿ ನಿಮಗೆ ಫುಡ್ ಅನ್ನೋದು ಇಲ್ಲಿ ಸಿಗುತ್ತೆ. ಸೊ ಹೋಗಿ ನೋಡೋಣಂತೆ ಏನು ಎತ್ತ ಎಲ್ಲ ಅಂತ. ಕಸ್ಟಮರ್ ಯಾರು ಮಾತಾಡೋಕೆ ಒಪ್ಕೊಂಡ್ರೆ ಅವ್ರ ಹತ್ರ ಮಾತಾಡಿ ಕೇಳಿ ತಿಳ್ಸ್ಕೊಳ್ಳೋಣಂತೆ. Let's go, ಒಳಗಡೆ ಹೋಗಿ ಮಾತಾಡೋಣ. ಬಟ್ ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಪಕ್ಕದಲ್ಲಿರೋ ಆ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಒಂದೊಳ್ಳೆ ವೆಜ್ ಊಟವನ್ನು ನಾಕೌಟ್ ಮಾಡ್ಕೊಂಡು ಹೋಗೋಣಂತೆ. ಆ್ಯಂಡ್ ಈ ಒಂದು ವಿಡಿಯೋ ಬಂದು ನಮ್ಮ ವೆಜ್ ಫ್ಯಾಮಿಲಿ ಇದಾರಲ್ಲ, ಸೊ ನಿಮಗೆ ನಾನು ಡೆಡಿಕೇಟ್ ಮಾಡ್ತೀನಿ. ವೆಜ್ ಮಾಡಿ ಬ್ರೋ ಅಂತ ಕೆಳಗಡೆ ಕಮೆಂಟಲ್ಲಿ ಹಾಕ್ತಿರಲ್ಲ, ಸೊ ನಿಮಗಾಗಿನೇ ಈ ಒಂದು ಸ್ಪಾಟ್ನ ಇವತ್ತು ಕವರ್ ಮಾಡ್ತಿರೋದು. ಜಸ್ಟ್ ಎಂಜಾಯ್ ಮಾಡಿ.
ಹಾಯ್, ನನ್ನ ಹೆಸರು ಐಶ್ವರ್ಯ ಅಂತ. ನನಗೆ ತುಂಬ ಇಷ್ಟ ಆಗಿದ್ದಂದ್ರೆ ಮಸಾಲೆ ದೋಸೆ ಮತ್ತು ಚಾಯ್. ನಾನು ಇಲ್ಲಿ ತಮಿಳ್ನಾಡು ಸೈಡವ್ರು ಆಗಿದ್ರು ಕೂಡ ಇಲ್ಲಿ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡ್ತಾರೆ. ನೀವೆಲ್ಲ ಒಂದ್ಸಾರಿ ಟ್ರೈ ಮಾಡಿ. I every day ನಿಜ ಬೆಳಿಗ್ಗೆ ಮತ್ತು ಸಂಜೆ ನಾನು 2 ಟೈಮು ಕೂಡ ಬರ್ತೀನಿ. And quality of the food is fantastic. ನಾನು ಯಾವತ್ತೂ ಈ ಥರ ಟೇಸ್ಟ್ ಮಾಡಿರಲಿಲ್ಲ. ನಾನು ತುಂಬ ಹೋಟೆಲ್ಸ್ ನೋಡಿದ್ದೀನಿ. ಕಂಪೇರ್ ಟು ಪ್ರೈಸ್ ಆಗಿರ್ಬೋದು ಅಥವಾ ಫುಡ್ದು ಟೇಸ್ಟ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. Usually personally I love this.
கடை ஓப்பன் ஆகிறதுலேருந்து வந்துருக்குப்பா.
என்ன பிடிக்கும் ரொம்ப?
நான் பொங்கல், இட்லி எனக்கு பிடிச்சது.
எப்படி இருக்கும் சாப்பாடு?
நல்லா இருக்கு, நல்லா டேஸ்ட்டாக நல்லா இருக்கு.
நார்மலாகவே நல்லா இருக்கா?
ஆ, காலையில் சாயங்காலம் ரெண்டு டைம் வந்தால் வருவேன்.
நல்லா பிடிச்சிருக்கு சாப்பாடு.
ஆ.
ನಮ್ಮ ಜೊತೆ ಮಿಸ್ಟರ್ ವೆಂಕಟೇಶ್ ಅವರು ಇದ್ದಾರೆ. ಸ್ಟಾರ್ಟ್ ಮಾಡಿದ್ರಿ?
இது வந்து செப்டம்பர் 16 ஸ்டார்ட் பண்ணிச்சு.
ಓಕೆ, ಏನೇನು ಸಿಗುತ್ತೆ ನಿಮ್ಮ ಹತ್ರ ಸ್ಪೆಷಲ್?
ಇವಾಗ 7 ಮಂತ್ ಆಯಿತು. ನಮ್ದ್ರ ಸ್ಪೆಷಲ್ ಗೀ ಪೊಂಗಲ್ ಚೆನ್ನಾಗಿದೆ. ಗೀ ಪೊಂಗಲ್, இந்த ಸ್ವೀಟ್ ಪೊಂಗಲ್, ಇಡ್ಲಿ ವಡಗರಿ, ಇಡ್ಲಿ, ದೋಸೆ, ಗೀ ಪೊಡಿ ದೋಸೆ.
ಹ್ಮ್ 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 ಎಲ್ಲ tiffin items, Breakfast items ಮಾಡೋರಿಗೆ ಮೀಲ್ಸ್.
ಹಾಂ, breakfast item. meals ಚೆನ್ನಾಗಿದೆ ನಮ್ದ್ರೆ. ಮೀಲ್ಸಿಗೆ ಪ್ಲೇಟ್ ಮೀಲ್ಸ್, ಸಾಂಬಾರ್ ಸಿಕ್ಕಿ, ರಸಂ, ಮಜ್ಜಿಗೆ, புளிக்குழம்பு, வத்த குழம்பு.
Lunch time ಅದೆಲ್ಲಾಮೆ
ಲಂಚ್ ಟೈಮ್ ಪೂರ ಸಿಕ್ಕಿ ನಮ್ದ್ರೆ. ಪ್ರೈಸ್ ಒಂದು 30 ರುಪೀಸ್ ಸ್ಟಾರ್ಟ್ ಆಗಿ ಮ್ಯಾಕ್ಸಿಮಮ್ 80 ರುಪೀಸ್ ಆಗುತ್ತೆ.
ಬರುತ್ತೆ. 30 ರುಪೀಸಿಂದ ಸ್ಟಾರ್ಟ್ ಆಗಿ 80 ರುಪೀಸ್ ಒಳಗಡೆ ಮುಗ್ದೋಗ್ಬಿಡುತ್ತೆ. ಸೊ ಮೆನ್ಯೂ ಬಂದು ಹಿಂದೆನೇ ಐತೆ, ನಾನು ಇಲ್ಲೇ ನೋಡಿ ಕೇಳ್ಬೋದಿತ್ತು, ಬಟ್ ಅವ್ರ ಕಡೆಯಿಂದ ಬರಲಿ ಅಂತಾನೆ.
சோடா யூஸ் பண்ணுறதில்ல நம்ம.
ಓಕೆ,
ஆயில் வந்து ரீஃபண்ட் ஆயில் ஃப்ரெஷ்ஷாக யூஸ் பண்ணுறது. இது ஒரே டெய்லி ஒரே யூஸ் பண்ணல.
ಹ್ಮ್
யூஸ் பண்ணால் அவுட் பண்ணுறது ஆயில். நம்ம ஒரே ஆயில் மார்னிங் ஈவினிங் ஒரே ஆயில் நம்ம.
ಹ್ಮ್
ஒரு செக்ஷன் முடிஞ்சால் ஆயில் அவுட் பண்ணுறது நம்ம.
ಔಟ್ பண்ணி மறுபடியும் புதுசா.
அவுட் பண்ணி மறுபடியும் ஃப்ரெஷ்ஷாக ஆயில் ஆரம்பிக்கிறதா. நம்ம சோடாப்பு, ஃபுட் கலர் அதெல்லாம் எதுவும் யூஸ் பண்ண மாட்டோம்.
ಓಕೆ ಓಕೆ. ಹ್ಮ್ ಹ್ಮ್ ಆ್ಯಂಡ್ ಇದು ಟೈಮಿಂಗ್ಸ್ ಒಂದು
அத்தன்டிக்காக அதை தந்துட்டு இருக்கோம் எல்லாமே நம்ம. மார்னிங் 6 o'clock tea start ஆயிரும். இப்போ பிரேக்ஃபாஸ்ட்னா 7:30, 7:30 to 12 வரைக்கும் பிரேக்ஃபாஸ்ட்டு.
ಓಕೆ.
12 to 4 வந்து லஞ்ச் ஸ்டார்ட் ஆயிரும்.
ಹ್ಮ್
4 to 10 வந்து ஸ்நாக்ஸு, டின்னரு கம்மி ஆயிரும்.
எல்லாமே சேர்த்து ಅದು ಒಂದು ಕಂಟಿನ್ಯೂಸ್.
நம்ம ஸ்டாப்பே இல்லாமல் கண்ணு ரன் ஆகிடும், கண்டினியூஸாக ரன் ஆகிடும்.
ಸೊ ವಿತೌಟ್ ಸ್ಟಾಪ್ ಬೆಳಗ್ಗೆಯಿಂದ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ ಇವರು 10 o'clock ವರೆಗೆ ಹಿಂಗೆ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ. ಆ್ಯಂಡ್ ಎಕ್ಸಾಕ್ಟ್ ಲೊಕೇಶನ್ ಬರುತ್ತೆ ಸರ್ ಇದು?
வெஜ்ஜா வந்து ஜெயநகர் 4th black இது.
ಸೊ ನಮಗೆ ಯಾವ್ದಾದ್ರು ಐಟಮ್ ಸಜೆಸ್ಟ್ ಮಾಡಿ, ಏನು ಟ್ರೈ ಮಾಡೋಣ ಅಂತ.
சார், ನಮ್ದು ಐಟಮ್ ಸ್ಪೆಷಲ್ ಐಟಮ್னா ಗೀ ಪೊಡಿ ಇಡ್ಲಿ ಚೆನ್ನಾಗಿದೆ ಅಂದರೆ. ಗೀ ಪೊಡಿ ಇಡ್ಲಿ, ಗೀ ಪೊಡಿ ದೋಸೆ, ಗೀ ಪೊಂಗಲ್, ಸ್ವೀಟ್ ಪೊಂಗಲ್ ಚೆನ್ನಾಗಿದೆ ಸರ್.
ಓಕೆ, ಹಾಂ,
ಅಂದರೆ ಗೀ ಪೊಂಗಲ್, ಸ್ವೀಟ್ ಪೊಂಗಲ್ ಪಕ್ಕಾ ಪಕ್ಕಾ எங்கள் special sir.
ಓಕೆ. ಸೊ ಹಂಗೆ ಸ್ಪೆಷಲ್. Okay okay okay. ನೋಡಿ, ಇವ್ರಿಗೆ ಅಷ್ಟೊಂದು ಕನ್ನಡ ಬರಲ್ಲ, ಬಟ್ ಆದ್ರೂ ಬಂದು ಕಲಿತವ್ರೆ. ಏನು ಹೇಳೋದು, ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೆ ಕನ್ನಡದಲ್ಲೇ ಮಾತಾಡಕ್ಕೆ ಟ್ರೈ ಮಾಡ್ತಿದ್ದಾರೆ. It is good point ಅಂತೀನಿ ನಾನು. ಅಂಡ್ ಸ್ಪೆಷಲ್ ಐಟಮ್ಸ್ ಹೇಳಿದ್ದೀರಾ, ಸೊ ಎಲ್ಲ ಒಂದೊಂದು ಪ್ಲೇಟ್ ಹೇಳ್ಬಿಡಿ, ಹಂಗೆ ಟ್ರೈ ಮಾಡಿಬಿಡೋಣ. ಓಕೆ, ಒಂದು ಬಾಯಲ್ಲಿ ಬಿಡಿ.
Bye sir.
Alright ಅಂತ ಮಸ್ತ್ ಐಟಮ್ಸ್ ಬಂದು ಸ್ಪೆಷಲ್ ಆಗಿರೋದು ದೋಸೆ ಐಟಮ್ಸ್ ತುಂಬ ಭಾಳ ಐಟಮ್ಸ್ ಸಿಗುತ್ತೆ. ಜೊತೆಗೆ ಇಡ್ಲಿ ಐಟಮ್ಸ್ ಭಾಳ ಐಟಮ್ಸ್ ಐತೆ. ಪುಡಿ ಇಡ್ಲಿ ಐತೆ, ಆಮೇಲೆ ಪುಡಿಯಲ್ಲೇ ಲೈಕ್ 4 ವೆರೈಟಿ ಪುಡಿ ಕೊಡ್ತಾರೆ. ಅದ್ರಲ್ಲಿ ಫಸ್ಟ್ ಬಂದು ಪುಡಿ ದೋಸೆ ತಗೊಂಡಿದ್ದೀನಿ. ಸೊ ಸಾಂಬಾರ್ ಬಂದು ನೋಡ್ತಿರ್ಬೋದು ನೀವು, ನುಗ್ಗೆಕಾಯಿ ಸಾಂಬಾರು ಕೊಟ್ಟವ್ರೆ, ಅದಿರಲಿ. ಬೈ ದೋಸೆ ಸೈಡ್ ದೊಡ್ಡದಾಗಿ ಅನ್ಸಿಲ್ಲ ನಿಮಗೆ? ಆರಾಮಾಗಿ ಇದ್ರಲ್ಲ ಇಬ್ರು ತಿನ್ಬೋದಲ್ವಾ? ನೋಡಿ, ಪ್ಲೇಟ್ಗಿಂತ ದೊಡ್ಡದಾಗಿ ಬರುತ್ತೆ ನಿಮಗೆ ದೋಸೆ. ಸೊ ಒಳಗಡೆ ಸಕ್ಕದಾಗಿ ಈ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಅದನ್ನ ಸ್ಪ್ರೆಡ್ ಮಾಡಿಕೊಟ್ಟವ್ರೆ. ಅಂಡ್ ಇದಕ್ಕೆ 3 ವೆರೈಟಿ ಆಫ್ ಚಟ್ನಿ ಕೊಡ್ತಾರೆ ಇವರು. ಸೊ ಒಂದು ಬಂದು ಕೊಬ್ಬರಿ ಚಟ್ನಿ ಐತೆ, ಟೊಮೆಟೊ ಚಟ್ನಿ ಸಿಗುತ್ತೆ, ಇನ್ನೊಂದು ವೆರೈಟಿ ಆಫ್ ಚಟ್ನಿನೂ ಕೊಟ್ಟವ್ರೆ. ಸೊ ಫಸ್ಟ್ಲಿ ಈಗ ಟ್ರೈ ಒಂದೊಂದು ಚಟ್ನಿಯಾಗಿ ಹಂಗೆ ಹೋಗಿ ಬರೋಣ, ನಂತರ ಒಂದು ಸಾಂಬಾರಿಗೆ ಇಳಿಯೋಣ ಅಂತೆ. ಸೇಮ್ ಹಂಗೆ ಝೂಮ್ ಬಂದರೆ ಚೆನ್ನಾಗಿರುತ್ತೆ. ಓಕೆ, ಸೊ ಇದು ಬಂದು ಕೊಬ್ಬರಿ ಚಟ್ನಿ.
ಪರ್ಫೆಕ್ಟಾಗಿ ಅತಿ ಹೆಚ್ಚಾಗಿ ಉಪ್ಪಿಲ್ಲ, ಏನು ಆ ಖಾರ ಅನ್ನೋದು ಜಾಸ್ತಿ ಇಲ್ಲ, ಒಂದು ರೇಂಜಿಗೆ ಐತೆ ಖಾರ ನಿಮಗೆ. ಹಿಂಗೆ ಹೋಗಿದ ತಕ್ಷಣ ಹೊಡೆಯುತ್ತಲ್ಲ ಆ ಥರ ಖಾರ ಏನಿಲ್ಲ ನಿಮಗೆ. ಇನ್ನೊಂದು ಮೇನ್ಲಿ ಬಂದು ಆ ಪುಡಿಯನ್ನು ಹಾಕೋರಲ್ಲ, ಸೊ ನಾರ್ಮಲಾಗಿ ನಾವು ಬೇರೆ ಕಡೆಲ್ಲ ಹೋದರೆ ಜಸ್ಟ್ ಅದನ್ನ ಹಂಗೆ ಸ್ಪ್ರಿಂಕಲ್ ಮಾಡಿಕೊಡ್ತಾರೆ ಪುಡಿನ, ಬಟ್ ಇವ್ರು ಬಂದು ಅದನ್ನು ಒಂದು ರೀತಿ ಲಿಕ್ವಿಡ್ ಥರ ಮಾಡವ್ರೆ. ಆಮೇಲೆ ನಂತರ ಈ ಮಸಾಲೆ ದೋಸೆಗೆ ಸ್ಪ್ರೆಡ್ ಮಾಡ್ತೀವಿ, ಅದೇ ರೀತಿ ಸ್ಪ್ರೆಡ್ ಮಾಡಿಕೊಟ್ಟವೆ. ಅದು ಇವರ ಕಾನ್ಸೆಪ್ಟು ಚೆನ್ನಾಗೈತೆ. ಎಸ್ಪೆಷಲಿ ಬಂದು ದಾಲ್ ಪುಡಿ ನನಗೆ ಕೊಟ್ಟಿರೋದು ಬಂದು, ಸೊ 4 ವೆರೈಟಿ ಆಫ್ ಪುಡಿ ಐತೆ, ಅದು ಯಾವುದನ್ನ ತೋರಿಸಿರ್ತೀನಿ ವೀಡಿಯೋ ಅಲ್ಲೇ. ಆರಾಮಾಗಿ ಇಬ್ಬರು ತಿನ್ಬೋದು ಈ ದೋಸೆನ, ಆ ಒಂದು ಸೈಜಲ್ಲೇ ಕೊಟ್ಟವ್ರೆ. ಆ್ಯಂಡ್ ಸ್ಪೆಷಲಾಗಿ ಒಂದು ಮೆನ್ಷನ್ ಮಾಡಬೇಕು, ಇದು ನನಗೆ ಅಂತ ಇಷ್ಟು ದೊಡ್ಡದಾಗಿ ದೋಸೆ ಕೊಟ್ಟಿಲ್ಲ ಅವರು. ನೀವು ಬಂದರು ಸಹ ಸೇಮ್ ಇದೆ ಅಲ್ವಾ? ಎಸ್. ನೆಕ್ಸ್ಟ್ ಬಂದು ಇನ್ನೊಂದು ವೆರೈಟಿ ಆಫ್ ಚಟ್ನಿ ಇದೆ, ಟೊಮ್ಯಾಟೊ ಚಟ್ನಿ. ಅದನ್ನು ಹಾಗೆ ಟ್ರೈ ಮಾಡ್ಕೊಳ್ಳೋಣ. ಆಹಾ, ಈ ಟೊಮ್ಯಾಟೊ ಚಟ್ನಿ ಮಾತ್ರ ಅದ್ಭುತ ಗುರು. ನಾರ್ಮಲಾಗಿ ಇದನ್ನ ನಾವು ಕೆಂಪು ಚಟ್ನಿ ಅಂತ ಕರಿತೀವಿ. ಇದು ನನಗೆ ಈ ಸ್ಟ್ರೀಟ್ ಸೈಡ್ ಎಲ್ಲ ಹೋದ್ರೆ ಕಡಲೆಕಾಯಿ ಚಟ್ನಿ ಜೊತೆಗೆ ಆ ಟೊಮ್ಯಾಟೊ ಚಟ್ನಿ ಕೊಡ್ತಾರೆ, ಅದೇ ಫೀಲ್ ಬರ್ತೈತೆ. ಇನ್ನೊಂದು ನಮ್ಮ ಮನೆಯಲ್ಲೂ ಸೇಮ್ ಇದೇ ರೀತಿ ಮಾಡ್ತಾರೆ ಚಟ್ನಿ. ಆ ಒಂದು ಹುಳಿ ಅಂಶ ಬಂದು ಪ್ಯಾಕ್ಡ್ ಆಗಿರುತ್ತೆ. ಆ್ಯಂಡ್ ಒಂದು ತಿನ್ನು ಸ್ಲೈಸ್ ದೋಸೆ ಆರಾಮಾಗಿ ನಿಮಗೆ ಹಂಗೆ ಹೋಗುತ್ತೆ ಒಳಗಡೆ. ನೆಕ್ಸ್ಟು ಈ ವೆರೈಟಿ ಆಫ್ ಚಟ್ನಿ ಟ್ರೈ ಮಾಡೋಣ. ಎಸ್, ಸೊ ಇದು ಬಂದು ಈರುಳ್ಳಿ ಚಟ್ನಿ ಅನಿಸ್ತೈತೆ ನನಗೆ, ಟ್ರೈ ಮಾಡಿ ನೋಡೋಣ. ಆಬ್ವಿಯಸ್ಲಿ ಇದು ಬಂದು ಆನಿಯನ್ ಚಟ್ನಿ. ನನಗೆ ಆನಿಯನ್ ಚಟ್ನಿ ಎಲ್ಲ ಬಜ್ಜಿ ಬೋಂಡ ಇವೆಲ್ಲ ಕೊಟ್ಟರೆ ಅದ್ರ ಜೊತೆಗೆ ಸಖತ್ತಾಗಿರುತ್ತೆ. It is really good. So chutney ವೆರೈಟೀಸಲ್ಲಿ ಇವೆರಡು ಚಟ್ನಿ ಭಾರಿಯಾಗಿ ಇಷ್ಟ ಆಯ್ತು ನನಗೆ. ಆ್ಯಂಡ್ ಇವರ ಪುಡಿಯಲ್ಲಿ ಏನೋ ಒಂದು ಫ್ಲೇವರ್ ಐತೆ ಗುರುವೆ, ಅದು ಜಾಸ್ತಿ ನಿಮಗೆ ಘಾಟು ಹೊಡಿತಿಲ್ಲ, ಆ ಮೈಲ್ಡ್ ಆಗೈತೆ, ಬಟ್ಟು ಆ ಫ್ಲೇವರ್ಫುಲ್ ಆಗಿರುತ್ತಂತವಲ್ಲ ಆ ಥರ ಐತೆ, ಲೈಟ್ ಖಾರ ಜೊತೆಗೆ. ಸೊ ನೆಕ್ಸ್ಟು ನುಗ್ಗೆಕಾಯಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಸಾಂಬಾರು ಮಾಡೋರೆ, ಅದನ್ನು ಹಾಗೇ ಒಂದು ಬೈಟ್ ಹೋಗೋಣ. ಒಂದು ಮನೆಯಲ್ಲಿ ಒಂದು ನುಗ್ಗೆಕಾಯಿ ಸಾರು ಮಾಡಿದ್ರೆ ಹೇಗಿರುತ್ತೆ ಅದೇ ರೀತಿನೇ, ಬಟ್ ಸಖತ್ ತಿಕ್ಕಾಗಿ ಮಾಡೋರೆ. ಒಂದೊಂದು ಕಡೆ ಎಲ್ಲ ತೆಳುವಾಗಿ ಮಾಡ್ತಾರೆ, ಬಟ್ ಇವ್ರು ಬಂದು ಒಂದು ತಿಕ್ಕ ಕನ್ಸಿಸ್ಟೆನ್ಸಿಯಲ್ಲಿ ಆ ಪರ್ಫೆಕ್ಟ್ ಲೆವೆಲ್ ಆಫ್ ಒಂದು ಫ್ಲೇವರ್ ಇರುತ್ತಲ್ಲ ಒಳಗಡೆ, ಅದ್ಭುತವಾಗೈತೆ. ಸೊ ಸಾಂಬಾರೆಲ್ಲ ಬಂದರೆ ಇಲ್ಲಿ ಮಿಸ್ಸೇ ಮಾಡಬೇಡಿ. ನನಗೆ ಇಲ್ಲಿ ಬಂದ ತಕ್ಷಣ ನೋಡಿದ್ದು ನಾನು ಏನು ಗೊತ್ತಾ, ಏಜ್ ಆಗಿರೋ ಪೀಪಲ್ ಸಹ ಇಲ್ಲಿ ಬಂದು ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ತಾರೆ. ಅದು ರಿಯಲಿ ಇಷ್ಟ ಆಯಿತು. ಒಂದೊಂದು ಕಡೆ ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಜಾಸ್ತಿ ತಿಂದ್ರೇ ಒಂದು ರೀತಿ ಹೊಟ್ಟೆ ಅಪ್ಸೆಟ್ ಆಗೋದು ಅವರಿಗೆ ತುಂಬ ಜಾಸ್ತಿ ಬೇಗ, ಇನ್ನೊಂದು ಜಲ್ದಿ ಆಗುತ್ತೆ ಅಲ್ವಾ. ಸೊ ಅವರೆಲ್ಲ ಇಲ್ಲಿ ಬಂದು ಅವ್ರ ಜೊತೆ ಫ್ರೆಂಡ್ಸ್ ಜೊತೆ ಇರ್ತಾರಲ್ಲ, ಅವರ ಫ್ರೆಂಡ್ಸು, ಸೊ ಹಂಗೆ ಬಂದು ಆರಾಮಾಗಿ ಮಜಾ ಮಾಡ್ಕೊಂಡು ಹೋಗ್ತಾರೆ. ಅವೆಲ್ಲ ಬಹಳ ಇಷ್ಟ ಆಯಿತು. ನೆಕ್ಸ್ಟ್ ಬಂದು ಇಡ್ಲಿ ತೊಗೊಂಡಿದ್ದೀವಿ. ಪ್ಲೇನ್ ಇಡ್ಲಿ ಜೊತೆಗೆ ಸಾಂಬಾರು, ಒಂದು 3 ವೆರೈಟಿ ಆಫ್ ಚಟ್ನಿ ಸೇಮ್ ಆ ದೋಸೆಗೆ ಏನು ಕೊಟ್ಟರು ಅದೇ ರೀತಿ ಕೊಡ್ತಾರೆ. ಸಾಂಬಾರು ಸಪ್ರೇಟಿಗೂ ಕೊಡ್ತಾರೆ ನಿಮಗೆ. ಈ ದೊಣ್ಣೆ ಅಂತೀವಲ್ಲ, ದೊಣ್ಣೆ ಕಪ್ಪಲ್ಲಿ ಕೊಡ್ತಾರೆ. ಬಟ್ ಸ್ಪೆಷಲ್ ಏನು ಗೊತ್ತಾ, ಆ ಇಡ್ಲಿ ಮೇಲೆ ಲೈಟಾಗಿ ಹಂಗೆ ಏನು ಮಳೆ ಬರ್ತೈತೇನೋ ಹಂಗೆ ಅನಿಸ್ತೈತೆ. ಇವಾಗ ಇತ್ತೀಚೆಗೆಲ್ಲ ಏನು ಟೈಮಿಗೆ ಲೈಕ್ ಮಳೆ ಬರ್ತೈತೆ ಅಂತಲೇ ಹೇಳೋಕ್ಕಾಗಲ್ಲ. ಬಿಸಿಲಿರುತ್ತೆ ಮಧ್ಯಾಹ್ನ, ಸಡನ್ನಾಗಿ ಮಳೆ ಬರುತ್ತೆ.
ಅಯ್ಯೋ ಪಾಪ ಪಾಪ ಪಾಪ, ನುಗ್ಗೆಕಾಯಿ ಸಾಂಬಾರು, ಇಡ್ಲಿ ಮಾತ್ರ ಸಖತ್ ಸಾಫ್ಟು. ನಾನು ಈ ಥರ ತುಂಬ ಸಾಫ್ಟ್ ಇರೋ ಇಡ್ಲಿ ಎಲ್ಲ ಒಂದಷ್ಟು ಕಡೆ ಮಾತ್ರನೇ ತಿಂದಿರೋದು. Literally good. ಇಡ್ಲಿನ ಸಾಫ್ಟ್ನೆಸ್ ನೋಡ್ತಿರ್ಬೋದು ನೋಡಿ, ಎಷ್ಟು ಸಾಫ್ಟ್ ಆಗಿದ್ರೆ ಇಡ್ಲಿ ಆರಾಮಾಗಿ ಏಡಲ್ಲ, ಈ ಥರ ನಾಲ್ಕು ಹೋಗುತ್ತೆ. ಸೊ ಚಟ್ನಿ ಜೊತೆ ಹೋಗೋಣ ಹಾಗೆ. ನನಗೆ ಈ ಎರಡು ವೆರೈಟಿ ಆಫ್ ಚಟ್ನಿ ಬಂದು ಭಾಳ ಇಷ್ಟ ಆಯಿತು. ಅಕಸ್ಮಾತು ನೀವು ಬಂದರೂ ಸಹ ಅದನ್ನು ಟ್ರೈ ಮಾಡಿ. This is not like ನೀವು ಬ್ರೋ ಜಾಸ್ತಿ ಪುಂಕ್ತಿದ್ಯಾ ಬ್ರೋ ಅಂತ ಮಾತ್ರ ಹೇಳ್ಬೇಡಿ. ನೀವು ಒಮ್ಮೆ ಬಂದು ಟ್ರೈ ಮಾಡಿ, ನಿಮಗೆ ಇಲ್ಲಿ ಫೀಲ್ ಆಗುತ್ತೆ ಅದು ಹೇಗಿರುತ್ತೆ ಊಟ ಅಂತ. ಅದು ಕಡಿಮೆ ಬಜೆಟ್ ಪ್ರೈಸಲ್ಲಿ ನಿಮಗೆ ಒಳ್ಳೆ ಊಟವನ್ನು ಸರ್ವ್ ಮಾಡ್ತಾರಲ್ಲ, not just ಕಡಿಮೆ ಬಜೆಟ್ ಅಂತ ಮಾತ್ರ ಅಲ್ಲ, ಕ್ವಾಲಿಟಿ ಇರಲಿ, ಅದು ಮೇನ್ ಇಲ್ಲಿ ಸಖತ್ತಾಗಿರೋದು. ನೆಕ್ಸ್ಟ್ ಬಂದು ಪುಡಿ ಇಡ್ಲಿ ಜೊತೆಗೆ ಸ್ವೀಟ್ ಪೊಂಗಲ್ ತೊಗೊಂಡಿದ್ದೀವಿ. ಪುಟ್ ಪುಟಾಣಿ ಇಡ್ಲಿ ಒಂದೊಂದು ಬೈ ಡೈರೆಕ್ಟಾಗಿ ಹೋಗ್ಬಿಡ್ಬೋದು ಅನಿಸುತ್ತೆ. ಅಯ್ಯೋ, ಇಡ್ಲಿ ಅದ್ಭುತ, ಆ ಹಾರ್ಡ್ನೆಸ್ ಇಲ್ಲ ಏನಿಲ್ಲ. ಮೇನ್ ಶೋ ಸ್ಟಾಪರ್ ಏನು ಗೊತ್ತಾ, ಇವರ ಪುಡಿನೇ ಇಲ್ಲಿ ಮೇನ್ ಶೋ ಸ್ಟಾಪರು. ಓ ದಾಲ್ ಪುಡಿ ಟ್ರೈ ಮಾಡಿದೆ, ನಂತರ ಬಂದು ಈಗ ಬೆಳ್ಳುಳ್ಳಿ ಪುಡಿ ಟ್ರೈ ಮಾಡ್ತಿದ್ದೀನಿ. ಆ ಬೆಳ್ಳುಳ್ಳಿ ಘಾಟ್ ಹೊಡೆಯುತ್ತೆ, ಆಮೇಲೆ ನಂತರ ಫ್ಲೇವರು, ಆ ಖಾರ ಮೈಲ್ಡ್ ಆಗಿರುತ್ತೆ, ಅತಿ ಹೆಚ್ಚಾಗಿಲ್ಲ ಖಾರ, ಮೈಲ್ಡ್ ಖಾರನೇ, ಬಟ್ ಪ್ಯಾಕ್ಡ್ ಆಗಿದೆ. ಚಟ್ನಿ ಜೊತೆ ಹೋಗ್ಬಿಡೋಣ. ಸೊ ಪುಡಿ ಮಸ್ತ್ ಮಸ್ತಾಗಿ ಟ್ರೈ ಮಾಡಿ. ಆ್ಯಕ್ಚುಲಿ ನಾನು ಬೆಳಗ್ಗೆ ಬರಬೇಕಿತ್ತು, ಬೆಳಗ್ಗೆ ಬರ್ತಿದ್ರೆ ಐಟಮ್ಸ್ ಹಲವಾರು ಐಟಮ್ಸ್ ಸಿಗುತ್ತೆ ಇಲ್ಲಿ. ವೆಣ್ ಪೊಂಗಲ್ ಐತೆ, ಆಮೇಲೆ ದೋಸೆ ವೆರೈಟೀಸ್ ಸಿಗುತ್ತೆ, ಇಡ್ಲಿ ವೆರೈಟೀಸ್ ಸಿಗುತ್ತೆ, ವಡೆ ಇರಲಿ, ಇವೆಲ್ಲ ಸಿಗುತ್ತೆ ಇಲ್ಲಿ. ಬಟ್ ಈವ್ನಿಂಗ್ ಬರೋ ಟೈಮಲ್ಲಿ ನಿಮಗೆ ಐಟಮ್ಸ್ ಸ್ವಲ್ಪ ಕಡಿಮೆ ಆಗುತ್ತೆ, ಟಿಫಿನ್ ಐಟಮ್ಸ್ ಕಡಿಮೆ ಆಗುತ್ತೆ. ಬಟ್ ಏನು ಹೇಳೋದು, ಒಂದು ಜನ ಜಾಸ್ತಿ ಏನು ತಿಂತಾರೋ ಆ ಐಟಮ್ಸ್ ಮಾತ್ರ ನಿಮಗೆ ಈವ್ನಿಂಗಲ್ಲಿ ಸಿಗುವಂಥದ್ದು. ಬೆಳಗ್ಗೆ ಬಂದು ಇವರ ರೆಸ್ಟೋರೆಂಟ್ ಸ್ಪೆಷಲ್ ಬಂದು ಹಲವಾರು ಐಟಮ್ಸ್ ಸಿಗುತ್ತೆ. ಸೊ ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ನಾನು ಬಂದಾಗ ಬೆಳಗ್ಗೆ ಮಾರ್ನಿಂಗ್ ಬರ್ತೀನಿ, ಐಟಮ್ಸನ್ನು ಜಾಸ್ತಿ ಟ್ರೈ ಮಾಡ್ಬೋದಿತ್ತು. ಸೊ ಈಗ ಹಾಗೆ ಸ್ವೀಟ್ ಪೊಂಗಲ್ ಟ್ರೈ ಮಾಡ್ಕೊಳ್ಳೋಣ. ಸೊ ಜಾಗ್ರಿ ಹಾಕಿ ಮಾಡಿರೋವಂಥದ್ದು, ಒಳ್ಳೆ ಗೋಡಂಬಿ ಎಲ್ಲ ಎತ್ತು ಕಾಣಿಸ್ತೈತೆ ಹಾಗೆ. ಸೊ let's go ಒಂದು ಬೈಟ್. ಆಹಾ, ಖಾರ ಐಟಮ್ ಎಲ್ಲ ಟ್ರೈ ಮಾಡಿದೆ. ಏನು ಹೇಳೋದು, ಒಂದು ಸಾಂಬಾರು ಇರಲಿ, ಪುಡಿ ಇರಲಿ, ಎಲ್ಲ ಟ್ರೈ ಮಾಡಿದ್ಮೇಲೆ ಫೈನಲಾಗಿ ಈ ಥರ ಸ್ವೀಟಲ್ಲಿ ಇಳಿಯೋದೇ ಬೇರೆ ಲೆವೆಲ್ಲು. ಸ್ವೀಟ್ ಬಂದು ಸಖತ್ ರಿಚ್ ಆಗೈತೆ. And you can like ghee aroma easily you can find that. And special ಬಂದು ನಿಮಗೆ ಇದರಲ್ಲಿ ಜಾಗರಿ ಹಾಕಿ ಮಾಡೋರಲ್ಲ, ಇದು ಬಂದು ತುಂಬ ಸ್ಪೆಷಲು.
ಚೆನ್ನಾಗೈತಪ್ಪ. ಸೊ ಬಿಸಿ ಬಿಸಿ ಕೊಡ್ತಾರೆ ನಿಮಗೆ, ಈ ವೆದರ್ಗೆ ಪರ್ಫೆಕ್ಟ್ ಆಗಿರುತ್ತೆ. ಇದ್ರ ಜೊತೆಗೆ ನೀವು ವೆಣ್ಪೊಂಗಲು ಟ್ರೈ ಮಾಡ್ತಿದ್ರೆ ಬೆಳಗ್ಗೆ ಬೆಳಗ್ಗೆ ಅದ್ರ ಜೊತೆ ಚಟ್ನಿ ಕೊಡ್ತಾರೆ, ಅದಿನ್ನೂ ಅದ್ಭುತವಾಗಿರುತ್ತೆ. ಬಟ್ ನಾನು ಅದನ್ನು ಟ್ರೈ ಮಾಡೋಕ್ಕಾಗಲಿಲ್ಲ. ಅಕಸ್ಮಾತು ನೀವು ಬಂದಾಗ ಬೆಳಗ್ಗೆ ಅದನ್ನು ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಸೊ ಡೆಫಿನೆಟ್ಲಿ ನೆಕ್ಸ್ಟ್ ಟೈಮ್ ಬಂದಾಗ ಅದನ್ನು ಟ್ರೈ ಮಾಡೋಣ. ಇನ್ನು ಮೀಲ್ಸ್ ಎಲ್ಲ ಸಿಗುತ್ತಂತೆ. ಸೊ ನೋಡಿ, ತುಂಬ ಐಟಮ್ಸ್ ಮಿಸ್ ಮಾಡಿದ್ದೀನಿ, ಬಟ್ ನಾನು ತೋರಿಸ್ಕೊಟ್ಟಿರೋ ಐಟಮ್ಸ್ ಎಲ್ಲ ನಿಮಗೆ ಇಲ್ಲಿ ಖಂಡಿತವಾಗ್ಲೂ must try and worth items. So ಖಂಡಿತ ಅದನ್ನು ಟ್ರೈ ಮಾಡಿ, ನೀವು ಬಂದಾಗ ಬೇರೆ ಐಟಮ್ಸು ಟ್ರೈ ಮಾಡಿ. ಆ್ಯಂಡ್ ಇನ್ನೊಂದು ಮೇನ್ಲಿ ಮೆನ್ಷನ್ ಮಾಡಲೇಬೇಕು, ಇವರ ಮೆನ್ಯೂಯಲ್ಲಿ 30 ರೂಪಾಯಿಂದ ಸ್ಟಾರ್ಟ್ ಆಗಿ 80 ರೂಪಾಯಿ ಒಳಗೆ ಐಟಮ್ಸ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಆ್ಯಂಡ್ ಮೀಲ್ಸ್ ಬಂದು ನಿಮಗೆ 99 ರುಪೀಸ್ ಒಂದು ಕಾಂಬೋ ಥರ ಸಿಗುತ್ತೆ, ಓಕೆನಾ? ಸೊ ಅದು ಸ್ಪೆಷಲಾಗಿ ಎಲ್ಲ ಐಟಮ್ಸು ಟ್ರೈ ಮಾಡ್ಬೇಕಂತಂದರೆ ಆ ಕಾಂಬೋ ತೊಗೊಳ್ಳಿ, 99 ರುಪೀಸಲ್ಲಿ ಎಲ್ಲ ಬಂದ್ಬಿಡುತ್ತೆ. ಬೇಡ ಸಿಂಪಲಾಗಿ ಟ್ರೈ ಮಾಡ್ತೀನಿ ಅಂತಂದರೆ 30 ರೂಪಾಯಿಂದ 80 ರೂಪಾಯಿ ಒಳಗೆ ಏನು ಬೇಕಾದ್ರೂ ಟ್ರೈ ಮಾಡಿ, ಎಂಟೈರ್ ಡಿಶಸ್ ಸಿಗ್ಬಿಡುತ್ತೆ. ಸೊ ಫೈನಲ್ ಬಂದು ಒಂದು ಕಾಫಿಯಲ್ಲಿ ಮುಗಿಸಿದ್ರೆ ಸಗದಾಗಿರುತ್ತೆ. ಸೊ ಭಯ ಏ ಕಾಫಿ ಆಲ್ ರೈಟ್ ಅಂತ ಮಾಸ್ ಬಿಸಿ ಬಿಸಿ ಸ್ವೀಟು ಎಲ್ಲ ಐಟಮ್ಸ್ ಟ್ರೈ ಮಾಡಾದ್ಮೇಲೆ ಫೈನಲ್ ಆಗಿ ಇವರ ಕುಂಭಕೋಣಂ ಡಿಗ್ರಿ ಕಾಫಿ. ಸೊ ಇದರಿಂದ ಮುಗಿಸ್ತಾ ಪರ್ಫೆಕ್ಟ್ ಆಗಿರುತ್ತೆ. ಎಸ್, ಆ ಕಾಫಿನ ಹಂಗೆ ಹೋಗ್ತಾ ಇದ್ರು ಪಾಟಿಗೆ. ಕಾಫಿನ ಅರೋಮಾ ಇರಲಿ, ಸ್ಟ್ರಾಂಗ್ ಆಗಿರುತ್ತೆ ನಿಮಗೆ, ಸ್ವೀಟ್ನೆಸ್ ನಿಮಗೆ ಜಾಸ್ತಿ ಇರಲ್ಲ, ಲೈಟಾಗಿ ಅದರ ಕೈ ಫೀಲು ಬರುತ್ತೆ, ನಂತರ ಒಂದು ಮೈಲ್ಡ್ ಸ್ವೀಟ್ ಇರುತ್ತೆ. So coffee is literally good. ಈ ಥರ ಅನಿಸಿ ಒಂದು ವೆಜ್ ಹೋಟೆಲ್ಸಲ್ಲೆಲ್ಲ ನಿಮಗೆ ಕಾಫಿ ಒಂದು ಸಖತ್ತಾಗಿ ಮಾಡ್ತಾರೆ. ಎಸ್ಪೆಷಲಿ ಶ್ರೀ ಆನಂದಮಲ್ಲಿ ಕಾಫಿ ಇನ್ನೂ ಸ್ಪೆಷಲಾಗೇ ಐತೆ. ಬಂದರೆ ಖಂಡಿತವಾಗ್ಲೂ ಕಾಫಿ ಟ್ರೈ ಮಾಡಿ. ಭಯ ಕಾಫಿ ಸೂಪರ್. ಸೊ ಅವರೇ ಕಾಫಿ ಮಾಡಿಕೊಟ್ಟಿದ್ದು. ಇಷ್ಟು ಐಟಮ್ಸ್ ಎಲ್ಲ ಬ್ರೋ ಯಾವ್ದಾರು ಒಂದು ಎರಡು ಐಟಮ್ ಮೆನ್ಷನ್ ಮಾಡಿ, ಯಾವುದು ಮಸ್ಟ್ ಟ್ರೈ ಅಂತ ಕೇಳಿದ್ರೆ ಇವರ ಸ್ವೀಟ್ ಪೊಂಗಲು, ನಂತರ ಬಂದು ಆ ದೋಸೆ ಐಟಮ್ಸ್ ಯಾವ ಥರ ತಗೊಳ್ಳಿ ಬೆಸ್ಟ್ ಆಗಿರುತ್ತೆ. ಆಮೇಲೆ ಇಡ್ಲಿ ಯಾವ ಥರ ತಗೊಳ್ಳಿ, you can try like ಆ ಸಾಫ್ಟೆಸ್ಟ್ ಆಗಿರೋ ಇಡ್ಲಿನ ಟ್ರೈ ಮಾಡ್ಬೋದು ನೀವು. ಖಂಡಿತವಾಗ್ಲೂ ಬಂದು ಟ್ರೈ ಮಾಡಿ ನೋಡಿ, ನೀವು ಡೆಫಿನೆಟ್ಲಿ ಅದನ್ನು ಮತ್ತೆ ಮತ್ತೆ ಬಂದು ಟ್ರೈ ಮಾಡ್ತೀರಾ. ಆ್ಯಂಡ್ ಎಸ್ಪೆಷಲಿ ಮೆನ್ಷನ್ ಮಾಡಬೇಕು, ಈ ಒಂದು ರೆಸ್ಟೋರೆಂಟ್ ಓಪನ್ ಮಾಡಿರೋದು ಬಂದು ಒಬ್ಬರು IT ಬಿಸ್ನೆಸ್ಸಲ್ಲಿ ಕೆಲಸ ಮಾಡ್ತಿರೋ ಒಬ್ಬರು ಪರ್ಸನು, ಬಟ್ ಅವರ ಪ್ಯಾಷನ್ ಬಂದು ಫಸ್ಟು ಟೈಮು ಈ ಥರ ಫುಡ್ ಬಿಸ್ನೆಸ್ ಎಲ್ಲ ಮಾಡೋಣ ಅನ್ನೋ ಒಂದು ಪ್ಯಾಷನಿಂದ ಸ್ಟಾರ್ಟ್ ಮಾಡೋರೆ. ಸಿ, ನನಗೆ ಏನು ಗೊತ್ತಾ, ಈ ಥರ ಪ್ಯಾಷನ್ ಎಲ್ಲ ಒಂದು ಕಡೆ ಇರಲಿ, ಬಟ್ ಆ ಪ್ಯಾಷನ್ ಇದ್ದರೂ ಸಹ ಫುಡ್ಡನ್ನು ಕ್ವಾಲಿಟಿಯಾಗಿ ಸರ್ವ್ ಮಾಡಬೇಕು. ಜಸ್ಟ್ ಸ್ಟಾರ್ಟ್ ಮಾಡಿಬಿಟ್ಬಿಟ್ಟು ಅದರ ಪಾಟಿಗೆ ನಡೀಲಿ, ನಮ್ಮ ಪಾಟಿಗೆ ನಾವು ಬಿಸ್ನೆಸ್ ಮಾಡೋಣ ಅಂತಂದರೆ ನಡೆಯಲ್ವಲ್ಲ. ಬಟ್ ಇವ್ರು ಬಂದು ಆ ಜನರಿಗೂ ಸಹ ಕಡಿಮೆ ಬೆಲೆಗೆ ಒಂದೊಳ್ಳೆ ಕ್ವಾಲಿಟಿ ಫುಡ್ನ ಸರ್ವ್ ಮಾಡಬೇಕು ಅನ್ನೋದು ಇವರ ಮೈನ್ ಕಾನ್ಸೆಪ್ಟು. ಆ್ಯಕ್ಚುಲಿ ಅವ್ರನ್ನ ಕವರ್ ಮಾಡೋಣ ಅಂತಿದ್ದೆ, ಬಟ್ ಅವರು ಸ್ವಲ್ಪ ಕ್ಯಾಮ್ರಾಗೆ ಶೈ ಅನಿಸುತ್ತೆ, ಸೊ ವೀಡಿಯೋಲಿ ಬರಲ್ಲ ಅಂದ್ಬಿಟ್ರು. ಅದಕ್ಕೋಸ್ಕರ ಅವ್ರನ್ನ ನಾನು ಕ್ಯಾಪ್ಚರ್ ಮಾಡಿಲ್ಲ. That's it. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಸುತ್ತಮುತ್ತ Jayanagar 4ನೇ ಬ್ಲಾಕ್ ಈ ಬಸ್ ಸ್ಟಾಪ್ ಎಲ್ಲ ಇದೆಯಲ್ಲ ಡಿಪೋಟು, ಸೊ ಸುತ್ತಮುತ್ತ ಇದ್ದೀರಂತಂದರೆ ಬೆಳಗ್ಗೆ, ಮಧ್ಯಾಹ್ನ, ಈವ್ನಿಂಗು ಮೂರೊತ್ತು ನಿಮಗೆ ಓಪನ್ ಇರುತ್ತೆ. ಯಾವಾಗ ಬೇಕಾದ್ರೂ ಬಂದು ನೀವು ಆರಾಮಾಗಿ ಟ್ರೈ ಮಾಡ್ಕೊಂಡು ಹೋಗ್ಬೋದು. ಬಟ್ ಟಿಫನ್ ಐಟಮ್ಸು ಜಸ್ಟ್ ಬೆಳಗ್ಗೆ, ನಂತರ ಈವ್ನಿಂಗ್ ಆ ಡೇ ಅದು ಡಿನ್ನರ್ ಟೈಮಲ್ಲಿ ಮಾತ್ರ ಸಿಗೋದು. ಸೊ ನಾಳೆ ಇನ್ನೊಂದು ಹೊಸ ವಿಡಿಯೋಲಿ ಸಿಗೋಣ. Until then, bye from Shahrukh.